Devegowda ಅವರು HDK ಕೇಸರಿ ಶಾಲು ಹಾಕಿದ್ದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಬಿಜೆಪಿ ವಕ್ತಾರರಾಗಿದ್ದಾರೆ. HDK ಅವರು ಬಿಜೆಪಿಯ ವಕ್ತಾರರಾಗಿದ್ದಾರೆ. ನಾವು ದೇವೇಗೌಡರ ಬಗ್ಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಿಲ್ಲ. ಬೆಂಗಳೂರಿನಲ್ಲಿ DCM DK Shivakumar ಕೇಸರಿ ಶಾಲು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಯಸ್ಸಾದ ಕಾಲಿನಲ್ಲಿ ಏನೇನಾಗುತ್ತೋ ಏನೋ, ನಮಗೂ ಕೂಡ ಮಕ್ಕಳಿದ್ದಾರೆ, ನನಗೂ ಭಯ ಶುರುವಾಗಿದೆ. ಏನೇ ಆದರೂ ಕೂಡ ನಮ್ಮ ಐಡಿಯಾಲಜಿಗೆ ನಾವು ಅಂಟಿಕೊಳ್ಬೇಕು. ಬೆಂಗಳೂರಿನಲ್ಲಿ DCM DK Shivakumar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಬಿಜೆಪಿ ಸ್ಪೋಕ್ಸ್ಮನ್ ಕುಮಾರಸ್ವಾಮಿಯವರು ಆಗಿದ್ದಾರೆ. ನನಗೆ ದೇವೇಗೌಡರು ಪಾಪ ಇಷ್ಟು ನೋವು ತರ್ತಾರೆ ಅಂತ ನಾನು ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ದೇವೇಗೌಡರ ಸಿದ್ಧಾಂತ ನಾನು ಗಮನಿಸಿದ್ದೀನಿ, ವಾಚ್ ಮಾಡಿದ್ದೀನಿ. ಅವರು I think ಯಾಕೆ ಪಾಪ ಭಾಳ ಅವ್ರು ಏನು ಮಾಡ್ತೀವಿ ಮಕ್ಕಳಿಗೆ, ಬಹುಶಃ ನಮಗೂ ವಯಸ್ಸಾದ್ಮೇಲೆ ನಮ್ಗೆ ಏನೇನು ಮನೆಗಳ ಪ್ರಾಬ್ಲಮ್ ಬರ್ತದೋ ನನಗೆ ಗೊತ್ತಿಲ್ಲ. ಬಟ್ ಈಗ ನೋಡಿದ್ರೆ ನನಗೂ ಭಯ ಆಯ್ತಾ ಇದೆ. ಬಿಜೆಪಿ ಸ್ಪೋಕ್ಸ್ಮನ್ ಕುಮಾರಸ್ವಾಮಿಯವರು ಆಗಿದ್ದಾರೆ. ನನಗೆ ದೇವೇಗೌಡರು ಪಾಪ ಇಷ್ಟು ನೋವು ತರ್ತಾರೆ ಅಂತ ನಾನು ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ದೇವೇಗೌಡರ ಸಿದ್ಧಾಂತ ನಾನು ಗಮನಿಸಿದ್ದೀನಿ, ವಾಚ್ ಮಾಡಿದ್ದೀನಿ. ಅವರು I think ಯಾಕೆ ಪಾಪ ಭಾಳ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಜಾತ್ಯತೀತ ವಾದವನ್ನ ತೆಗೆದುಕೊಂಡು ಮಾಜಿ ಪ್ರಧಾನಿ ದೇವೇಗೌಡ ಅವರು ಪ್ರಧಾನಿಯಾಗ್ತಾರೆ, ದೇಶ ಕಂಡಂತಹ ಉತ್ತಮ ನಾಯಕರಾಗ್ತಾರೆ. ಇನ್ನು ಪ್ರಮುಖವಾಗಿ ಕೇಸರಿ ಶಾಲನ್ನ ಕುಮಾರಸ್ವಾಮಿ ಅವರು ಹಾಕೊಂಡಿದ್ದನ್ನ ಯಾವುದೇ ಕಾರಣಕ್ಕೂ ಕೂಡ ನಾನು ಒಪ್ಕೊಳ್ಳೋದಿಲ್ಲ ಅನ್ನುವಂತಹ ಮಾತನ್ನ ಕೂಡ ದೇವೇಗೌಡರು ಹೇಳಿದ್ದಾರೆ. ಅದೇ ರೀತಿಯಾಗಿ DK Shivakumar ಅವರು ಕೂಡ ಇದಕ್ಕೆ ಕುಹಕ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಯಾವ ರೀತಿಯಾಗಿ ಇದನ್ನ ದೇವೇಗೌಡರು ವಿರೋಧ ಮಾಡಿದ್ದಾರೆ, ಅದೇ ರೀತಿಯಾಗಿ DK Shivakumar ಏನೆಲ್ಲ ಮಾತನಾಡಿದ್ದಾರೆ ಈ ಬಗ್ಗೆ ಅಂತ.
ಸಂತೋಷ್, ಮೊನ್ನೆಯಷ್ಟೇ ಪ್ರತಿಭಟನೆಯಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಕೇಸರಿ ಶಾಲನ್ನು ಹಾಕಿ ಬಿಜೆಪಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು, ಮಂಡ್ಯದಲ್ಲಿ ನಡೆದಂತ ಪ್ರತಿಭಟನೆ. ಸೊ ಇದು ಎಲ್ಲೋ ಒಂದು ಕಡೆ, ಯಾಕಂದ್ರೆ ಬಿಜೆಪಿ ಜೊತೆ ಮರ್ಜಾಗಿ ಪಕ್ಷ ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ರು ಕೇಸರಿ ಶಾಲನ್ನ ಕುಮಾರಸ್ವಾಮಿ ಅವರು ಹಾಕಿದ್ರಿಂದ ಅವರು ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಗಿತ್ತು, ಅಸಮಾಧಾನಗಳು ಕೂಡ ಕೇಳಿ ಬಂದಿತ್ತು. ಯಾಕಂದ್ರೆ ಜೆಡಿಎಸ್ ಪಕ್ಷ ಇಲ್ಲಿಯವರೆಗೆ ಜಾತ್ಯತೀತ ಪಕ್ಷ ಅಂತೇಳಿ ಗುರುತಿಸ್ಕೊಂಡು ಬಂದಿತ್ತು. ಈಗ ಕೇಸರಿ ಶಾಲನ್ನ ಹಾಕುವ ಮೂಲಕ ಒಂದು ಕೋಮುವಾದಿ ಪಕ್ಷ ಅನ್ನುವಂಥದ್ದನ್ನ ಬಿಂಬಿಸ್ತಾ ಇದೆ ಅನ್ನುವಂತಹ ಆರೋಪಗಳು ಬಂದಿತ್ತು. ಅದಕ್ಕೆ ಇವತ್ತು ದೇವೇಗೌಡರು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಕುಮಾರಸ್ವಾಮಿ ಅವರು ಕೇಸರಿ ಶಾಲ್ ಹಾಕಿದ್ದಾರೆ, ಆದ್ರೆ ನಾನಾಗಿದ್ರೆ ಹಾಕ್ತಾ ಇರ್ಲಿಲ್ಲ, ನಾನು ಹಾಕೋದಿಲ್ಲ ಅನ್ನುವಂತ ಒಂದು ಮಾತನ್ನ ಹೇಳಿದ್ದಾರೆ. ಅಂದ್ರೆ ದೇವೇಗೌಡರು ಇವತ್ತಿಗೂ ಕೂಡ ಸೆಕ್ಯುಲರ್ ಸಿದ್ಧಾಂತಕ್ಕೆ ಒಪ್ಕೊಂಡಿದ್ದಾರೆ ಅನ್ನುವಂಥದ್ದು ಇದರಿಂದ ಗಮನಿಸಬೇಕಾಗತ್ತೆ. ಪರೋಕ್ಷವಾಗಿ ಕುಮಾರಸ್ವಾಮಿ ಅವರು ಕೇಸರಿ ಶಾಲನ್ನ ಹಾಕಿರೋದಕ್ಕೆ ಅವರು ಬೇಸರವನ್ನು ಕೂಡ ಈ ಮೂಲಕ ಹೊರಹಾಕಿದ್ದಾರೆ. ಸೊ ಹಾಗಾಗಿ DK Shivakumar ಅವರು ಕೂಡ ಇದರ ಬಗ್ಗೆ ಈಗ ಲೇವಡಿ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಈಗ ಕುಮಾರಸ್ವಾಮಿ ಅವರು ಸೆಕ್ಯುಲರ್ ಸಿದ್ಧಾಂತದ ಪಕ್ಷದ ಭಾಗವಾಗಿ ಅವರು ಉಳ್ಕೊಂಡಿಲ್ಲ. ಇವತ್ತು ಕೇಸರಿ ಶಾಲನ್ನ ಹಾಕುವ ಮೂಲಕ ಅವರು ಬಿಜೆಪಿ ವಕ್ತಾರರಾಗಿದ್ದಾರೆ ಅನ್ನುವಂತ ಹೇಳಿಕೆಯನ್ನ ಕೊಡುವ ಮೂಲಕ ಒಂದು ಕಡೆ ವ್ಯಂಗ್ಯ ಮಾಡಿದ್ದಾರೆ.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.
ಪಾಪ ಭಾಳ ಅವ್ರು ಏನು ಮಾಡ್ತೀನಿ ಮಕ್ಕಳಿಗೆ, ಬಹುಶಃ ನಮಗೂ ವಯಸ್ಸಾದ್ಮೇಲೆ ನಮ್ಗೆ ಏನೇನು ಮನೆಗಳ ಪ್ರಾಬ್ಲಮ್ ಬರ್ತದೋ ನನಗೆ ಗೊತ್ತಿಲ್ಲ. ಬಟ್ ಈಗ ನೋಡಿದ್ರೆ ನನಗೂ ಭಯ ಆಯ್ತಾ ಇದೆ. ಬಿಜೆಪಿ ಸ್ಪೋಕ್ಸ್ಮನ್ ಕುಮಾರಸ್ವಾಮಿಯವರು ಆಗಿದ್ದಾರೆ.